ಎಲ್ರಿಗೂ ನಮಸ್ಕಾರ. ನಾನು ವೇಣುಗೋಪಾಲ್ ಅಂತ, ರಿಟೈರ್ಡ್ ಪ್ರೊಫೆಸರು. ನಿಮ್ಗೆಲ್ರಿಗೂ ಈ ರಾಜಕೀಯ ಬೆಳವಣಿಗೆ ಏನೇನು ಆಗ್ತಿದೆ ಅಂತ ಎಲ್ಲ ಗಮನಿಸಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದ್ರ ಪರವಾಗಿ ನನಗೆ ಇಲ್ಲಿ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಾರೆ, ಅದಕ್ಕೆ ಒಂದು ಧನ್ಯವಾದಗಳು. ಏನಪ್ಪ ಅಂದರೆ, ನಮಗೆ ಪ್ರಜಾಪ್ರಭುತ್ವನ ಕೊಕ್ಕೊಲೆ ಆಗ್ತಾ ಇದೆ. Democracy is going with some hands. ಅದು ನಮಗೆ ಬೇಡ ಒಂದು. ಎರಡನೇದು, ಗವರ್ನರ್ ಆಫೀಸ್ನ ಮಿಸ್ಯೂಸ್ ಆಗ್ತಾ ಇದೆ, ಅದು ಭಾಳ ತಪ್ಪು ನಡೀತಾ ಇದೆ. ಯಾ ಅದನ್ನ ಏನು ಆರ್ ಎಸ್ ಎಸ್ ಕಚೇರಿ ಮಾಡ್ಕೊಂಬಿಟ್ಟಿದಾರ ಏನು ಅಂತ ನಮಗೆ ಗೊತ್ತಾಗಿಲ್ಲ. ಪ್ರಾಸಿಕ್ಯೂಷನ್ಗೆ ಒಬ್ಬರು ಇಂಡಿವಿಜುವಲ್ ಕೊಡ್ತಾರೆ ಸಿದ್ದರಾಮಯ್ಯಂಗೆ ಪ್ರಾಸಿಕ್ಯೂಟ್ ಮಾಡು ಅಂತ. ಇಪ್ಪತ್ನಾಲ್ಕು ಗಂಟೆ ಒಳಗೆ ಗವರ್ನರ್ ಅದಕ್ಕೆ ಆರ್ಡ್ರ್ ಕೊಡ್ತಾರೆ ಅಂದರೆ ಏನರ್ಥ ಅದು? ಎಂಟು ತಿಂಗಳಿಂದ ಕುಮಾರಸ್ವಾಮಿ ಅವರಿಗೆ ಪ್ರಾಸಿಕ್ಯೂಷನ್ಗೆ ಕೊಟ್ಟಿರೋದನ್ನ ಫೈಲ್ನ ಮೂವ್ ಮಾಡಿಲ್ಲ, ನಿರಾಣಿ ಅವ್ರಿಗೆ ಕೊಟ್ಟಿರೋದು ಮೂವ್ ಮಾಡಿಲ್ಲ, ಜೊಲ್ಲೆ ಅವ್ರಿಗೆ ಕೊಟ್ಟಿರೋದು ಮೂವ್ ಮಾಡಿಲ್ಲ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರಿಗೆ ಮಾಡಿದ್ದಾರೆ ಅಂದರೆ ಏನು ಅರ್ಥ ಅದು? ಏನೋ ಒಂದು ವೆಸ್ಟೆಡ್ ಇಂಟ್ರೆಸ್ಟ್ ಇದೆ ಅಂತ ಆಯಿತು. ಇಲ್ಲ ಅಂದರೆ ಸಿದ್ದರಾಮಯ್ಯನ ಮೇಲೆ ವೈಯಕ್ತಿಕ ದ್ವೇಷ ಇದೆಯಾ ಏನು ಅನ್ನೋದನ್ನ ಅರ್ಥ ಆಗಬೇಕು. ಎಂಟು ಇದನ್ನ ಸಿದ್ದರಾಮಯ್ಯನ ಮೇಲೆ ಬಂದಿರೋ ಆಪಾದನೆ ಅದು ಯಾವ ಒಂದು ತನಿಖೆ ಸಂಸ್ಥೆಯು ತನಿಖೆ ಮಾಡಿಲ್ಲ. ಮಾಡಿರೋದು ಒಬ್ಬ ಯಾರೋ ಒಬ್ಬ ಇಂಡಿವಿಜುವಲ್, ಅವ್ರಿಗೆ ಸುಪ್ರೀಂ ಕೋರ್ಟಿಂದ ಚೀಮಾರಿ ಹಾಕ್ಸ್ಕೊಂಡು ಫೈನ್ ಕೊಟ್ಕೊಂಡು ಬಂದಿರೋ ವ್ಯಕ್ತಿ ಇಂಡಿವಿಜುವಲ್ ಆಗಿ ಕೊಟ್ಟಿದ್ದಾರೆ ಅಂತ ಅಂದಮೇಲೆ ಅದನ್ನ ಇವರು ತಗೊಂಡು ಪರಿಶೀಲಿಸದೆ, ಎನ್ಕ್ವೈರಿ ಮಾಡದೆ, ಒಂದು ಲೋಕಾಯುಕ್ತಕ್ಕೂ ಕೊಟ್ಟಿಲ್ಲ, ಪೊಲೀಸ್ಗೂ ಕೊಟ್ಟಿಲ್ಲ, ಯಾರಿಗೂ ಕೊಡದೆ ಎನ್ಕ್ವೈರಿ ಮಾಡಿಸ್ದೆ, ಸೆಂಟ್ರಲ್ ಗೌರ್ಮೆಂಟಿಂದ ಆ ಇದು ಬಂದಿದೆ, ಇನ್ಸ್ಟ್ರಕ್ಷನ್ಸ್ ಬಂದಿದೆ ಅನ್ನೋ ಥರ ಆ್ಯಕ್ಟ್ ಮಾಡಿದ್ರೆ ಏನು ಅನ್ಕೋಬೇಕು? ನನಗೇನೋ ಅನಿಸುತ್ತೆ, ಸೆಂಟ್ರಲ್ ಗೌರ್ಮೆಂಟಿಂದ ಆರ್ಡ್ರ್ ಬಂದಿದೆ ಅಂತ ನನಗೆ ಅನಿಸುತ್ತೆ. ಇದು ನನ್ನ ಅಭಿಪ್ರಾಯ. Thank you so much.
So ಕರ್ನಾಟಕದಲ್ಲಿ ನಡೀತಾ ಇರೋ ಒಂದು ರಾಜಕೀಯ ಬೆಳವಣಿಗೆಗಳು ನೋಡಿದಾಗ ಪ್ರಜಾಪ್ರಭುತ್ವಕ್ಕೆ ಎಲ್ಲೋ ಒಂದು ಅಪಾಯ ಇರೋದು ಕಾಣ್ತಾ ಇದೆ. ಅಂದರೆ ಒಬ್ಬ ಮುಖ್ಯಮಂತ್ರಿಯ ವಿರುದ್ಧ ಯಾವುದೇ ರೀತಿಯ ದೂರು ಬಂದರೂ ಸಹ ಅದಕ್ಕೆ ಅನುಸರಿಸಬೇಕಾದ ಒಂದು ಸಾಂವಿಧಾನಿಕ ವಿಧಾನಗಳಿರುತ್ತೆ, ಸಾಂವಿಧಾನಿಕ ಮಾದರಿಗಳಿರುತ್ತೆ, ಕಾನೂನಾತ್ಮಕವಾದ ಮಾದರಿಗಳಿರುತ್ತೆ. ರಾಜ್ಯಪಾಲರು ತಮ್ಮ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡುವ ಒಂದು ಪ್ರಕ್ರಿಯೆಯಲ್ಲಿ ಅವರು ಅನುಸರಿಸಬೇಕಾದಂಥ ನಿಯಮಗಳನ್ನು ಸರಿಯಾಗಿ ಅನುಸರಿಸದೆ ಒಂದು ಕೇಂದ್ರ ಸರ್ಕಾರದಿಂದಲೋ ಅಥವಾ ಒಂದು ವಿರೋಧ ಪಕ್ಷಗಳ ಒತ್ತಡದಿಂದಲೋ ಒಂದು ಪಕ್ಷದ ಕಚೇರಿಯಾಗಿ ಅಥವಾ ಒಂದು ಆರ್ ಎಸ್ ಎಸ್ ಕಚೇರಿಯಾಗಿ ಗವರ್ನರ್ ಆಫೀಸ್ನ ಟ್ರೀಟ್ ಮಾಡೋದಿದೆಯಲ್ವ, ಅದು ಪ್ರಜಾಪ್ರಭುತ್ವಕ್ಕೆ ಅಪಾಯಕಾರಿ. ಇದು ಯಾವುದೇ ಸರ್ಕಾರ ಇದು, ನಮಗೆ ಸಿದ್ದರಾಮಯ್ಯನವ್ರ ಸರ್ಕಾರ ಮುಖ್ಯ ಅಲ್ಲ. ಒಂದು ಪ್ರಜಾಪ್ರಭುತ್ವವಾಗಿ ರೀತಿಯಲ್ಲಿ ಬಹುಮತದಿಂದ ಆಯ್ಕೆಯಾಗಿರುವ ಸರ್ಕಾರವನ್ನು ಅಸ್ಥಿರಗೊಳಿಸುವಂಥ ಪ್ರಯತ್ನಗಳಿಗೆ ಗವರ್ನರ್ ಆಫೀಸ್ ಒಂದು ಅಸ್ತ್ರ ಆಗಬಾರ್ದು. ಅದು ಭಾರತದ ರಾಜಕಾರಣದಲ್ಲಿ ಇದು ಹೊಸದೇನಲ್ಲ, ಆದರೆ ಈ ಥರ ಆಗ್ತಾನೇ ಇದೆ. ನಾವು ಪ್ರಜಾಪ್ರಭುತ್ವ ಉಳಿಸೋದು ಹೇಗೆ ಅನ್ನೋ ಒಂದು ಸಮಸ್ಯೆ ಕೂಡ ನಮಗೆ. ಪ್ರಜಾಪ್ರ ನಾಳೆ ಬಿ ಜೆ ಪಿ ಅಧಿಕಾರಕ್ಕೆ ಬರ್ಬೋದು, ಜೆ ಡಿ ಎಸ್ ಅಧಿಕಾರಕ್ಕೆ ಬರ್ಬೋದು, ಅಥವಾ ಆಮ್ ಆದ್ಮಿ ಬರ್ಬೋದು, ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದರೂ ಕೂಡ ಆ ಗವರ್ನರ್ ಆಫೀಸ್ ಅನ್ನೋದು ಅದಕ್ಕೊಂದು ಕಾನ್ಸ್ಟಿಟ್ಯೂಷನಲ್ ಮೊರಾಲಿಟಿ ಇದೆ, ಕಾನ್ಸ್ಟಿಟ್ಯೂಷನಲ್ ಡ್ಯೂಟಿ ಇದೆ. ಅದನ್ನು ಗವರ್ನರ್ ಆದವರು ಪಾಲಿಸಬೇಕು. Governor should be above politics ಅಂತಲೇ ಹೇಳ್ತಾರೆ. ಅವರು ರಾಜಕೀಯ ಪಕ್ಷಗಳಿಂದನೇ ನಾಮಿನೇಷನ್ ಆದರೂ ಕೂಡ they should be above politics. ಅವ್ರು ರಾಜಕಾರಣವನ್ನು ಮೀರಿ ಇರಬೇಕು, ಎಲ್ಲ ಪಕ್ಷಗಳನ್ನು ಸಮಾನವಾಗಿ ಅವ್ರು ನೋಡಬೇಕು. ಸಂವಿಧಾನ ಏನು ಹೇಳುತ್ತೋ, ಕಾನೂನು ಏನು ಹೇಳುತ್ತೋ ಅದರ ಪ್ರಕಾರ ಮಾಡಬೇಕಾಗಿದ್ದು ಒಬ್ಬ ರಾಜ್ಯಪಾಲರ ಕರ್ತವ್ಯ. ಒಂದು ಪಕ್ಷ ಹೇಳ್ದಂಗೆ, ಕೇಂದ್ರ ಸರ್ಕಾರ ಹೇಳ್ದಂಗೆ ಅಥವಾ ರಾಜ್ಯ ಸರ್ಕಾರ ಹೇಳ್ದಂಗೆ ಮಾಡಬಾರ್ದು. ರಾಜ್ಯ ಸರ್ಕಾರ ಹೇಳ್ದಂಗೂ ನಾವು ಹಿಂಗೆ ಮಾಡಿ ಅಂತ ರಾಜ್ಯ ಸರ್ಕಾರನೂ ಮಾಡೋಕ್ಕಾಗಲ್ಲ, ಕೇಂದ್ರ ಸರ್ಕಾರ ಹೇಳ್ದಂಗೂ ಮಾಡಬಾರ್ದು. ಆ ನಿಟ್ಟಿನಲ್ಲಿ ಕರ್ನಾಟಕದ ರಾಜ್ಯಪಾಲರು ಮಾಡಿರುವ ಒಂದು ತಪ್ಪು ಹೆಜ್ಜೆಯ ವಿರುದ್ಧ ಇವತ್ತು ನಾವು ಧ್ವನಿ ಎತ್ತಲೇಬೇಕಾಗಿದೆ. ಯಾಕಂದರೆ ಕಾಂಗ್ರೆಸ್ ಸರ್ಕಾರದ ಉಳಿವಿಗಾಗಿ ಅಂತಲ್ಲ, ಪ್ರಜಾಪ್ರಭುತ್ವದ ಉಳಿವಿಗಾಗಿ. ನಾಳೆ ಯಾವುದೇ ಸರ್ಕಾರ ಇಲ್ಲಿ ಬಂದರೂ ಕೂಡ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲೆಕ್ಟ್ ಆಗಿ ಬರುತ್ತೆ. ಅದು ಉಳಿಬೇಕು ಅಂತ ಹೇಳಿದ್ರೆ ನಮಗೆ ಈ ಒಂದು ಗವರ್ನರ್ ಆಫೀಸ್ ಅನ್ನೋದು ಅದೊಂದು ಕಾನ್ಸ್ಟಿಟ್ಯೂಷನಲ್ ಅಥಾರಿಟಿಯಾಗಿ ಉಳಿಬೇಕಾಗತ್ತೆ. ಅದನ್ನು ಅವರು ಸಮರ್ಪಕವಾಗಿ ಬಳಸ್ಕೊಳ್ಳೋದ್ರಲ್ಲಿ ಈ ರಾಜ್ಯಪಾಲರು ತಪ್ಪು ಮಾಡಿದ್ದಾರೆ. ಅದರ ವಿರುದ್ಧ ಜನರು ಪ್ರತಿಭ ಪ್ರತಿಭಟಿಸಬೇಕಾಗತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಪ್ರತಿಭಟನೆಯನ್ನು ನಾವು ದಾಖಲಿಸೋಣ. ಇದು ಯಾವುದೇ ರೀತಿಯ ಒಂದು ಪಕ್ಷದ ಒಲವು ಅಥವಾ ಈ ಪಕ್ಷದ ಪರ ಆ ಥರ ಅಂತಲ್ಲ, ಪ್ರಭಾ ಪ್ರಜಾಪ್ರಭುತ್ವದ ಪರ, ಪ್ರಜಾಸತ್ತಾತ್ಮಕ ವ್ಯವಸ್ಥೆಯ ಪರವಾಗಿ ನಾವು ದನಿ ಎತ್ತಬೇಕಂತ ಹೇಳಿದ್ರೆ ಯಾವುದೇ ಮುಖ್ಯಮಂತ್ರಿ ಕಚೇರಿ ಆಗಲಿ, ರಾಜ್ಯಪಾಲರ ಕಚೇರಿ ಆಗಲಿ, ಆ ಕಚೇರಿಗಳು ಒಂದು ಆಡಳಿತ ಕಚೇರಿಯಾಗಿರ್ಬೇಕು ಹೊರತು ಒಂದು ಪಕ್ಷದ ಕಚೇರಿಯಾಗಿ, ಒಂದು ಸಿದ್ಧಾಂತದ ಪರವಾಗಿ ಇರಬಾರ್ದು. ಆ ನಿಟ್ಟಿನಲ್ಲಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೋಬೇಕು ಅಂತ ಇವತ್ತಿನ ಒಂದು ಚರ್ಚೆಗಳಲ್ಲಿ ನಾವು ಡಿಸೈಡ್ ಮಾಡಿದ್ದೀವಿ.